ಇದು final product of, yeah, you can you tell me tell.
so ಈಗ okay Okay, 6 ತಿಂಗಳು ಅದನ್ನು ಮಿಕ್ಸ್ ಮಾಡಿದ ನಂತರ ಬರ್ತಿದ್ದಾಗೆ ರಸವನ್ನು ಹಾಗೆ ಫಿಲ್ಟರ್ ಮಾಡ್ಕೋತಾ ಇರೋದು. ಫೈನಲಾಗಿ 6 ತಿಂಗಳ ನಂತರ ಈ ವೈನು ರೆಡಿ ಆಗುತ್ತೆ. ಎಸ್, ಈಗ wine ready, pure home made wine ready. ಇಷ್ಟೇ ಸಿಂಪಲ್ಲು, ಆದರೆ ಕಾಯಬೇಕಾಗತ್ತೆ. 6 ತಿಂಗಳವರೆಗೂ ಕೂಡ ಅದು ಕಾಯಬೇಕಾಗತ್ತೆ.
Yeah, aloe vera first we have to ನಮಗೆ ಇದು ಒಳ್ಳೆ ಲೀವ್ಸ್ನ ಕಟ್ ಮಾಡಬೇಕು. ಒಳ್ಳೆ ಲೀವ್ಸ್ ಅಂದರೆ ಚೆನ್ನಾಗಿ ಫ್ರೆಶ್ ಇರಬೇಕು ಲೀವ್ಸ್ಗೆ. ಇದೇ ಥರ ಎಲೆಗಳೇನು ತಗೋಬಾರ್ದು. ಅಂದರೆ ಒಳಗಡೆ
ಓಕೆ, ಸೊ ಹಾಂ ಹಾಂ ಗಟ್ಟಿ ಇರಬೇಕು.
ಜೆಲ್ಲಿ ಜಾಸ್ತಿ ಇಲ್ಲ. ಹಾಂ,
ಹಾಂ ಹಾಂ
okay, this enough.
Okay, ಏನೋ
Yeah, see, ಇದು ನಮ್ಮದು ಇದು ಚೆನ್ನಾಗಿ ವಾಶ್ ಮಾಡಬೇಕು.
ಹ್ಞೂ
ಫಸ್ಟ್ ಚೆನ್ನಾಗಿ ವಾಶ್ ಮಾಡಬೇಕು, 2-3 ಸಾರಿ ವಾಶ್ ಮಾಡಬೇಕು.
ಹ್ಞೂ yes ma'am.
ಇದು ಹೋಗಬೇಕು, this Yellow colour ಹೋಗಬೇಕು. ವಾಶ್ ಮಾಡಿಬಿಟ್ಟು ಕಟ್ ಮಾಡಿ ಈ ಮುಳ್ಳೆಲ್ಲ ತೆಗೆದಾಕಬೇಕು.
ಓಕೆ. ಹ್ಞೂ
I will show you.
So ಎಲ್ಲರೂ ಅದೆಲ್ಲವೂ ಕೂಡ ಹೋಗಬೇಕು. ಸೊ
ವಾಶ್ ಮಾಡುವಾಗ ಪುನಃ ಕಟ್ ಮಾಡಬೇಕು.
ಓಕೆ, ತುಂಡು ತುಂಡಾಗಿ ಕತ್ತರಿಸ್ಕೋಬೇಕು.
Yeah, cut. Yeah, see, water yellow colour ಆಗಿದಲ್ವಾ, ಇದೆಲ್ಲ ಹೋಗಬೇಕು.
ಹ್ಞೂ ಹಾಂ, ತುಂಬ ಫ್ರೆಶ್ ಆಗುತ್ತೆ ಅವಾಗ ಅಲೋವೆರಾ.
ಓಕೆ,
ಹ್ಞೂ
ತೂಕ ಮಾಡಬೇಕು.
ಹ್ಞೂ ತೂಕ ಯಾಕೆ ಮಾಡಬೇಕು?
ತೂಕ ಅದು ಜಾಗರಿ ಆಗಬೇಕಲ್ಲ, ಜಾಗರಿ ಹಾಕುವಾಗ ಒಂದು ಪ್ರಪೋರ್ಷನ್ ಬೇಕಿತ್ತಲ್ಲ. 1 kg ಆಗಿದೆ.
ಹಾಂ,
1 kgಗೆ ಮುಕ್ಕಾಲು kg 700 gram ಬೆಲ್ಲ ಹಾಕಬೇಕು.
ಡ್ರೈ ಮಾಡಿದರೆ. ಹ್ಞೂ ಹಾಂ
ಇದು ಒಂದು ಸ್ವಲ್ಪ ದೊಡ್ಡ ಪೀಸ್ ಹಾಕಿ ಇದರೊಳಗೆ ಸ್ವಲ್ಪ ಅರಿಶಿನ ಪುಡಿ, ಅರಿಶಿನ ಪೌಡರ್, ಸ್ವಲ್ಪ ಹನಿ ಜೇನುತುಪ್ಪ ಹಾಕಿ ತಿಂದರೆ ಗ್ಯಾಸ್ಟ್ರಿಕ್ಕಿನ ಒಳ್ಳೆಯದು.
ಹಾಂ ಹ್ಞೂ
ಯಾವುದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರಲ್ಲ, ಅದು ಒಂಡೋಗುತ್ತೆ.
ಹೌದಾ?
ಹೌದು,
ಓಕೆ, ಈಗ ಆಲೋವೆರಾವನ್ನು ಕೂಡ ಹೂಜಿ ಒಳಗಡೆ ಹಾಕ್ತಾ ಇದ್ವಿ, ಮಡಕೆ ಪಾಟ್ ಒಳಗಡೆ ಹಾಕ್ತಾ ಇದ್ವಿ.
ಎಗಿನಿಸ್ಟ್ ಫಾರ್ ಶುಗರ್.
ಹ್ಞೂ
ಒಳ್ಳೆಯ ಜಾಗಿರಿ ಅಂದರೆ 80
ಅದು ಅವ್ರಿಗೂ ಅದು ಒಳ್ಳೆಯದಾಗಿರಬೇಕು, ಅದೇ ನಮ್ಮದು.
ಗುಣಮಟ್ಟ ನೋಡೋದು. ನಮ್ಗೆ ಇಲ್ಲಿ ಸಿಕ್ಕೋದಕ್ಕೆ ಫರ್ಮೆಂಟೇಷನ್, ಯಾವುದೇ ಫರ್ಮೆಂಟೇಷನ್ ಆಗಲಿ, ಹುಳಿ ಹುಳಿ
ಹ್ಞೂ 1 ಟೀ ಸ್ಪೂನು.
1 ಟೀ ಸ್ಪೂನ್ ಈಸ್ಟ್.
ಹ್ಞೂ ಓಕೆ, ಈಗ 1 ಟೀ ಸ್ಪೂನ್ ಈಸ್ಟ್ನ ಹಾಕ್ತಿದ್ದಾರೆ.
ಸ್ಪೂನ್ ಈಸ್ಟು
ಈಸ್ಟ್ ಅದು ಹಂಗೆ. ಓಕೆ, ಈಗ ಚೆನ್ನಾಗಿ ಅದನ್ನು ಕಲ್ಕೋದು, ಎಲ್ಲ ಮಿಕ್ಸ್ ಮಾಡೋದು.
ಕಲಿಸ್ಬೇಕು. ಹೌದು, ಮಿಕ್ಸ್ ಮಾಡಬೇಕು. ಇದು ಒಂದು ಸಂಜೆ ಆಗುವಾಗ ಇದು ಫುಲ್ಲು ಸಂಜೆ ಆಗುವ ನಾಳೆ ಆಗುವಾಗ ಫುಲ್ಲು ನೀರಾಗುತ್ತೆ. ನೀರಾಗುವಾಗ ಇನ್ನೂ ಸನಿ ದಿನಾ ಮಿಕ್ಸ್ ಮಾಡಬೇಕು, ಡೈಲಿ ಮಿಕ್ಸ್ ಮಾಡಬೇಕು.
ಡೈಲಿ ಮಿಕ್ಸ್ ಮಾಡಬೇಕಾ ಈಸ್ಟನ್ನ?
ಇದು ಇಷ್ಟು ಇಷ್ಟೆಲ್ಲ ಇದು ದಿನ ಇಷ್ಟಿರಬೇಕು.
ತಿರುಗಬೇಕು.
ಓಕೆ, ಇದನ್ನು ಓಕೆ
ಇದು ವೈನ್ ಹಾಂ ಸ್ಟೇರ್
ಸ್ಟೇರ್ ಮಾಡಬೇಕು.
ಓಕೆ, ದಿನ ತಿರುಗಿಸ್ತಾ ಇರಬೇಕು, ಮಿಕ್ಸ್ ಮಾಡ್ತಾ ಇರಬೇಕು.
ಮಾಡಬೇಕು, ತಿರ್ಸ್ತಾ ಇರಬೇಕು. ಹೌದು ಹೌದು.
ಮೆಲ್ಲಿ ಎಸ್ಕೇಪ್.
ಬಟ್ಟೆ.
ಇದು final product of, yeah, you tell me, tell.
so ಈಗ okay Okay, 6 ತಿಂಗಳು ಅದನ್ನು ಮಿಕ್ಸ್ ಮಾಡಿದ ನಂತರ ಬರ್ತಿದ್ದಾಗೆ ರಸವನ್ನು ಹಾಗೆ ಫಿಲ್ಟರ್ ಮಾಡ್ಕೋತಾ ಇರೋದು. ಫೈನಲಾಗಿ 6 ತಿಂಗಳ ನಂತರ ಈ ವೈನು ರೆಡಿ ಆಗುತ್ತೆ. ಎಸ್, ಈಗ wine ready, pure home made wine ready. ಇಷ್ಟೇ ಸಿಂಪಲ್ಲು, ಆದರೆ ಕಾಯಬೇಕಾಗತ್ತೆ. 6 ತಿಂಗಳವರೆಗೂ ಕೂಡ ಇದು ಕಾಯಬೇಕಾಗತ್ತೆ.
ಇದು wrightnews.